ಗುಡ್ ಮಾರ್ನಿಂಗ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ? ನೋಡಿ, ನನ್ನ ಗುಲಾಬ್ ನನ್ನ ಮಲ್ಲಿಗೆ ಗಿಡ ಹೇಗಿವೆ ಅಂತ ಹೇಳಿ ಕಮೆಂಟ್ ಮಾಡಿ. ಯಾಕಂದರೆ ನಾನು ಹೊಸಬಳು, ಒಂದು ಇಪ್ಪತ್ತೈದು ಗಿಡಗಳನ್ನು ಹಾಕಿದ್ದೇನೆ. ನೀವು ಏನು ಉಪಯೋಗ ಮಾಡ್ತೀರಿ ಗೊಬ್ಬರಗಳನ್ನು ನನಗೆ ಸ್ವಲ್ಪ ತಿಳಿಸಿ. ನಾನು ಮೊದಲನೇ ಸಲ ಮಲ್ಲಿಗೆಯನ್ನು ಹಾಕಿರುವಂಥದ್ದು. ಈಗ ನಾಲ್ಕು ಐದು ತಿಂಗಳ ಗಿಡಗಳು, ಕೆಲವು ಗಿಡಗಳು ಕೆಲವು ಗಿಡಗಳು ಒಂದು ಆರು ತಿಂಗಳ ಮೇಲೆ ಆಯಿತು. ಹೀಗೆ ಇವೆ. ಏನಾದರೂ ಹೇಗಾದರೂ ಇನ್ನೂ ಏನಾದರೂ ಇಂಪ್ರೂವ್ ಆಗಬೇಕಿದ್ದರೆ ನನಗೆ ತಿಳಿಸಿ.